ಎಲ್ಲರಿಗೂ ನಮಸ್ಕಾರ. ಸಕ್ಕರೆ ನಗರಿ ಮಂಡ್ಯ ನಗರದಲ್ಲಿ ನಡೀತಾ ಇರ್ತಕ್ಕಂಥ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥ ಬೆಂಗಳೂರು ಮೈಸೂರು ಹಳೆ ರಸ್ತೆ ಏನಿದೆ, ಹಳೆ ರಸ್ತೆ ಕಂಪ್ಲೀಟ್ ಆಗಿ ಟ್ರಾಫಿಕ್ ಜಾಮ್ ಇಂದ ಕೂಡಿದೆ. ಯಾಕಂದ್ರೆ ಮಂಡ್ಯ ನಗರದಲ್ಲಿ ನಡೀತಕ್ಕಂಥ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ದೂರದ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಹಲವಾರು ಕನ್ನಡ ಸಾಹಿತ್ಯ ಅಭಿಮಾನಿಗಳು ಮಂಡ್ಯ ನಗರದ ಕಡೆ ಮುಖವನ್ನು ಮಾಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಮುಖ್ಯ ದ್ವಾರ. ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಕ್ಕಂಥ ಜಾಗ ಏನಿದೆ ಅಂದರೆ ಸ್ಯಾಂಜೋ ಮತ್ತು ಅಮರಾವತಿ ಹೋಟೆಲ್ನ ಹಿಂಭಾಗ ಏನಿದೆ, ಸೊ ಆ ಒಂದು ಜಾಗದಲ್ಲಿ ಈ ಒಂದು ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದಾರೆ. ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಹೀಗೆ ಮೂರು ದಿನಗಳ ಕಾಲ ಈ ಒಂದು ಸಮ್ಮೇಳನ ನಡೀತು. ಮಂಡ್ಯ ಜಿಲ್ಲೆ ಅಂದರೆ ನೀವು ಕೇಳಬೇಕಲ್ವಾ, ಕಾವೇರಿ ಮಾತೆ ಇರಲೇಬೇಕು, ಹಾಗೆ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಕೂಡ ಇರಲೇಬೇಕು. ಯಾಕಂದರೆ ಮಂಡ್ಯ ಜಿಲ್ಲೆಯ ಪ್ರತಿಯೊಂದು ಮನೆಗೂ ನೀವು ಹೋದರೆ ಸರ್ ಎಂ ವಿಶ್ವೇಶ್ವರಯ್ಯವರ ಒಂದು ಫೋಟೋವನ್ನು ನೀವು ಕಾಣ್ಬೋದು. ಹಾಗೆ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಅವರ ಒಂದು ಪ್ರತಿಮೆಯನ್ನು ಕಾಣ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಜನಸಾಗರವೇ ಈ ಒಂದು ಸಮ್ಮೇಳನಕ್ಕೆ ಹರಿದು ಬರ್ತಾ ಇದೆ. ಈ ಬಾರಿಯ ಸಾಹಿತ್ಯ ಸಮ್ಮೇಳನ ಏನಿದೆ, ಇದು ಮಂಡ್ಯ ನಗರದಲ್ಲಿ ಮೂರನೇ ಬಾರಿಗೆ ನಡೀತಾ ಇದೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ಎಂಬತ್ತೇಳನೇ ವರ್ಷದ ಸಾಹಿತ್ಯ ಸಮ್ಮೇಳನ ಮಂಡ್ಯ ನಗರದಲ್ಲಿ ಮೂರನೇ ಬಾರಿಗೆ ನಡೀತದೆ. ಇನ್ನು ಈ ಒಂದು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ಹಿರಿಯ ಸಾಹಿತಿ, ಜನಪದ ಕವಿಗಳಾದಂಥ ಗೋರು ಚನ್ನಬಸಪ್ಪನವರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಕನ್ನಡ ಸಾಹಿತ್ಯ ಲೋಕಕ್ಕೆ ಮಂಡ್ಯ ಜಿಲ್ಲೆಯ ಕೊಡುಗೆ ಅಪಾರ. ಮಂಡ್ಯ ಜಿಲ್ಲೆ ಅಂದ ತಕ್ಷಣ ನಮ್ಮ ಕಣ್ಣಿಗೆ ಬರುವಂಥದ್ದು ಕನ್ನಡ ನಾಡಿನ ಜೀವನದಿ ಕಾವೇರಿ. ಹೌದು, ಕನ್ನಡ ನಾಡಿನ ಜೀವನದಿ ಕಾವೇರಿಗೆ ಕಟ್ಟಲಾಗಿರುವಂಥ ಕನ್ನಂಬಾಡಿ ಅಣೆಕಟ್ಟನ್ನ ಈ ಒಂದು ಪ್ರವೇಶ ದ್ವಾರಕ್ಕೆ ಹಾಕಿದ್ದಾರೆ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಹಲವಾರು ಜನಗಳು ಈ ಒಂದು ಕನ್ನಂಬಾಡಿಯ ಕಟ್ಟೆ ಮುಂದೆ ನಿಂತ್ಕೊಂಡು ಫೋಟೋಗಳನ್ನು ತೆಗೆದುಕೊಳ್ತಾ ಇದ್ರು. ಹಾಗೆ ಹಲವಾರು ಜನಪದ ಕಲೆಗಳ ಒಂದು ತವರೂರು ಅಂತಲೇ ನಾವು ಹೇಳ್ಬೋದು ಮಂಡ್ಯ ಜಿಲ್ಲೆಯನ್ನ. ಈ ಒಂದು ಪ್ರವೇಶ ದ್ವಾರದ ಮೂಲಕ ನಾವು ವೇದಿಕೆ ಕಡೆ ವೇದಿಕೆ ಕಡೆ ಹೊರಟಾಗ ಅಲ್ಲಿ ಜನಸಾಗರವೇ ನೆರೆದಿತ್ತು. ಹಾಗೆ ಈ ಒಂದು ವೇದಿಕೆಯನ್ನ ಸರ್ ಮಿರ್ಜಾ ಇಸ್ಮಾಯಿಲ್ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಇವರು ಮೈಸೂರು ರಾಜ್ಯದ ಪ್ರಮುಖ ದಿವಾನರಾಗಿದ್ರು ಅಂತ ಹೇಳ್ತಾರೆ. ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರೇ ಇರ್ಬೋದು, ಹಾಗೆ ಸರ್ ಮಿರ್ಜಾ ಇಸ್ಮಾಯಿಲ್ ಇವರಿಬ್ರು ಕೂಡ ಮೈಸೂರು ಪ್ರಾಂತ್ಯ ಅಂದ್ರೆ ಈ ಕರ್ನಾಟಕ ಅಂತ ನಾವು ಏನು ಕರಿತೀವಿ, ನಮ್ಮ ಒಂದು ರಾಜ್ಯಕ್ಕೆ ಹಿಂದೆ ಮೈಸೂರು ರಾಜ್ಯ ಅಂತ ಹೆಸರಿತ್ತು. ಸೊ ಅದನ್ನ ಮರುನಾಮಕರಣ ಮಾಡ್ತಾರೆ ಕರ್ನಾಟಕ ರಾಜ್ಯ ಅಂತ. ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತಿರ್ಬೋದು. ಇನ್ನು ವೇದಿಕೆಯ ಬಲಭಾಗಕ್ಕೆ ಮತ್ತೆರಡು ವೇದಿಕೆಗಳಿರುತ್ತೆ. ಸೊ ಈ ಒಂದು ವೇದಿಕೆಗಳಲ್ಲೂ ಕೂಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಹಲವಾರು ಕಾರ್ಯಕ್ರಮಗಳ ನಡೀತಾ ಇದ್ದಿದ್ದು ಇಲ್ಲಿನ ವಿಶೇಷತೆ ಅಂತಲೇ ಹೇಳ್ಬೋದು.
ಈ ಒಂದು ಎರಡು ವೇದಿಕೆಗಳಲ್ಲೂ ಕೂಡ ಕರ್ನಾಟಕ ರಾಜ್ಯದ ಬಗ್ಗೆ ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿದ್ರು. ಅಂದ್ರೆ ಸಾಹಿತ್ಯ ಲೋಕದ ಹಲವಾರು ವಿಷಯಗಳನ್ನ ಚರ್ಚೆ ಮಾಡ್ತಾ ಇದ್ರು. ಹಾಗೆ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ವಸ್ತು ಪ್ರದರ್ಶನವೂ ಕೂಡ ಇತ್ತು. ಬನ್ನಿ ನೋಡೋಣ. ಸಾಹಿತ್ಯ ಸಮ್ಮೇಳನದ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ವಸ್ತು ಪ್ರದರ್ಶನ. ನಿಮಗೆಲ್ಲ ಗೊತ್ತಿರ್ಬೋದು, ಮಂಡ್ಯ ಜಿಲ್ಲೆ ಅಂದರೆ ಬಂಡೂರು ಕುರಿಗಳಿಗೆ ಹೆಸರುವಾಸಿ. ಪಶುಪಾಲನಾ ಇಲಾಖೆ ಮತ್ತು ಕುರಿ ಮತ್ತು ಉಣ್ಣೆ ಇಲಾಖೆ ವತಿಯಿಂದ ಬಂಡೂರು ಕುರಿಗಳ ಪ್ರದರ್ಶನವನ್ನು ಕೂಡ ಇಲ್ಲಿ ಮಾಡಿದ್ರು. ಅದೇ ರೀತಿ ಈ ಒಂದು ವಿಭಾಗ ಏನಿದೆ, ರಾಷ್ಟ್ರಕವಿ ಕುವೆಂಪುರವರ ಪುಸ್ತಕ ಮಳಿಗೆಗಳ ವಿಭಾಗ ಅಂತ ಕರೆದಿದ್ರು. ಅದೇ ರೀತಿ ಈ ಒಂದು ಆವರಣದಲ್ಲಿ ವಸ್ತು ಪ್ರದರ್ಶನವನ್ನ ಇಟ್ಟಿದ್ರು. ರಾಜ್ಯ ಸರ್ಕಾರದ ಹಲವಾರು ಇಲಾಖೆಗಳು, ಪಶು ಸಂಗೋಪನಾ ಇಲಾಖೆ ಇರ್ಬೋದು, ಅದರಲ್ಲಿ ಸಿಗ್ತಕ್ಕಂಥ ಸವಲತ್ತುಗಳಿರ್ಬೋದು, ಅದೇ ರೀತಿ ತೋಟಗಾರಿಕೆ ಇಲಾಖೆ ವತಿಯಿಂದ ಈ ಒಂದು ಕಿಯೋಸ್ಕನ್ನು ಮಾಡಿದ್ರು. ಈ ಒಂದು ಕಿಯೋಸ್ಕಲ್ಲಿ ಕಾವೇರಿ ಮಾತೆ ಹಾಗೂ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಕವಿಗಳನ್ನ ಈ ಒಂದು ಸ್ಟಾಲಲ್ಲಿ ಇಟ್ಟಿದ್ರು. ಇನ್ನು ಅದೇ ರೀತಿ ನಾವು ಮುಂದೆ ಹೊರಟಾಗ ಮೀನುಗಾರಿಕೆ ಇಲಾಖೆ ಇರ್ಬೋದು, ಕೃಷಿ ಇಲಾಖೆಯ ಹಲವಾರು ಯೋಜನೆಗಳು, ಕೃಷಿ ಇಲಾಖೆಯಲ್ಲಿ ಬರ್ತಕ್ಕಂಥ ಅಂದ್ರೆ ಏನು ನಾವು ನಾಟಿ ಮಾಡ್ತಕ್ಕಂಥ ಪದ್ಧತಿಗಳಿರ್ಬೋದು, ಅದೇ ರೀತಿ ಹಲವಾರು ವಿಧಗಳನ್ನ ಇಲ್ಲಿ ತಿಳಿಸ್ಕೊಟ್ರು. ಅದೇ ರೀತಿ ನಾವು ಮುಂದೆ ಹೋದಾಗ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಇಲಾಖೆಯ ವತಿಯಿಂದ ಈ ಒಂದು ಕಿಯೋಸ್ಕನ್ನು ಮಾಡಿದ್ರು. ಆ ಒಂದು ಇಲಾಖೆಯಲ್ಲಿ ಸಿಗ್ತಕ್ಕಂಥ ಏನು ಸವಲತ್ತುಗಳಿರ್ಬೋದು, ಅಂದ್ರೆ ಸಾರಥಿ ಯೋಜನೆ ಇರ್ಬೋದು, ಹಾಗೆ ವಿದೇಶದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಒಂದು ಯೋಜನೆಗಳಿರ್ಬೋದು. ಇನ್ನು ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ ಏನು ಅಲ್ಪಸಂಖ್ಯಾತರಿಗೆ ಸಿಗ್ತಕ್ಕಂಥ ಒಂದು ಸೌಲಭ್ಯಗಳಿರ್ಬೋದು, ಆ ಒಂದು ಸೌಲಭ್ಯಗಳನ್ನು ಕೂಡ ಈ ಒಂದು ಇಲಾಖಾವಾರು ಏನು ಕಿಯೋಸ್ಕ್ಗಳಲ್ಲಿ ಇಟ್ಟಿದ್ರು. ಇನ್ನು ಹಾಗೆ ಮುಂದುವರೆದಾಗ ಮಂಡ್ಯ ಪ್ರಾದೇಶಿಕ ವಿಭಾಗ ಅರಣ್ಯ ಇಲಾಖೆ ಇವರ ವತಿಯಿಂದ ಕೂಡ ಒಂದು ಕಿಯೋಸ್ಕ್ ಇಟ್ಟಿದ್ರು. ಇನ್ನು ನೀವು ಇಲ್ಲಿ ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ, ಮಂಡ್ಯ ಜಿಲ್ಲೆಯ ಹಲವಾರು ಪ್ರೇಕ್ಷಣೀಯ ಸ್ಥಳಗಳನ್ನ ಇಲ್ಲಿ ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಅಂದ್ರೆ ಬರ್ತಕ್ಕಂಥ ಪ್ರವಾಸಿಗರಿರ್ಬೋದು, ಸಾಹಿತ್ಯ ಆಸಕ್ತರು ಆಸಕ್ತರು ಕೂಡ ಇರ್ಬೋದು, ಅವರಿಗೆ ಮಂಡ್ಯ ಜಿಲ್ಲೆಯ ಏಳು ತಾಲೂಕುಗಳು ಏನಿದೆ ಅಂದ್ರೆ ಮಂಡ್ಯ, ಮದ್ದೂರು, ಮಳವಳ್ಳಿ, ಶ್ರೀರಂಗಪಟ್ಟಣ, ಕೆ ಆರ್ ಪೇಟೆ, ನಾಗಮಂಗಲ ಮತ್ತೆ ಪಾಂಡವಪುರ, ಈ ಏಳು ತಾಲೂಕುಗಳಲ್ಲಿ ಇರ್ತಕ್ಕಂಥ ಪ್ರಮುಖ ಪ್ರವಾಸಿ ಸ್ಥಳಗಳನ್ನ ತಿಳಿಸಿಕೊಡುವಂತ ಒಂದು ಮಾಹಿತಿ ಈ ಒಂದು ಕಿಯೋಸ್ಕ್ನಲ್ಲಿ ಇತ್ತು. ಸದ್ಯಕ್ಕೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಂಡ್ಯ ಜಿಲ್ಲೆ ಆದ್ಮೇಲೆ ಮಂಡ್ಯ ಜಿಲ್ಲೆಯಲ್ಲಿ ಹಲವಾರು ತಾಲೂಕುಗಳು. ಸದ್ಯಕ್ಕೆ ಪಾಂಡವಪುರ ತಾಲೂಕನ್ನ ನೀವು ನೋಡ್ತಾ ಇದ್ದೀರಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ರಾಯಗೋಪುರ, ಮೇಲ್ಕೋಟೆ, ಕೆರೆತೊಣ್ಣೂರು ಮತ್ತೆ ಶ್ರೀರಂಗಪಟ್ಟಣದಲ್ಲಿ ನಿಮಿಷಾಂಬ ದೇವಾಲಯ, ಗುಂಬಜ್ ಅಂದ್ರೆ ಬೇಸಿಗೆರೆ ಮನ್ ಅರಮನೆ ಅಂತ ಏನ್ ಹೇಳ್ತೀವಿ ಆ ಒಂದು ಸ್ಥಳಗಳನ್ನ ಈ ಒಂದು ಕಿಯೋಸ್ಕಲ್ಲಿ ಇಟ್ಟಿದ್ರು. ಬರ್ತಕ್ಕಂಥ ಪ್ರವಾಸಿಗರಿಗೆ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಮುಖ ಪ್ರವಾಸಿ ತಾಣಗಳನ್ನ ತಿಳಿಸುವಂತ ಈ ಒಂದು ಕಿಯೋಸ್ಕ್ ಆಗಿತ್ತು. ಇನ್ನು ಹಾಗೆ ಮುಂದೆ ಮುಂದೆ ನಾವು ಹೋದಾಗ ಸಮಾಜ ಕಲ್ಯಾಣ ಇಲಾಖೆ, ಮಂಡ್ಯ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಒಂದು ಕಿಯೋಸ್ಕನ್ನು ಮಾಡಿದ್ರು. ಅಲ್ಲಿಯೂ ಸಹ ಒಂದಷ್ಟು ಮಾಡೆಲ್ಗಳನ್ನ ಇಟ್ಟಿದ್ರು, ಅಂದ್ರೆ ಮಾದರಿಗಳನ್ನ ಇಟ್ಟಿದ್ರು.
ಆ, ಸಮಾಜ ಕಲ್ಯಾಣ ಇಲಾಖೆಯಿಂದ ಬರ್ತಕ್ಕಂಥ ಮಾದರಿಗಳು. ಇನ್ನು ಹಾಗೆ ನಾವು ಮುಂದೆ ಹೋದಾಗ ಕರ್ನಾಟಕ ರಾಜ್ಯ ವಿದ್ಯುತ್ ಪ್ರಸರಣ ನಿಗಮ ಈ ಒಂದು ಕಿಯೋಸನ್ನು ಕೂಡ ನಾವು ನೋಡಿದ್ವಿ. ಇನ್ನು ಹಾಗೆ ಹಲವಾರು ಮಹಿಳೆಯರು ಇಲ್ಲಿ ನೋಡ್ತಾ ಇದ್ರಿ ನೀವು, ಫೋಟೋಗಳನ್ನ ಕ್ಲಿಕ್ ಮಾಡ್ಕೊಳ್ತಾ ಇದ್ರು. ಖಂಡಿತ ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಅಂದ್ಬಿಟ್ಟು ನಾವು ಕಣ್ಮುಚ್ಕೊಂಡು ಹೇಳ್ಬೋದು. ಅದೇ ರೀತಿ ಈಗ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಪುಸ್ತಕ ಮಳಿಗೆಗಳ ವಿಭಾಗ. ಈ ಒಂದು ಮಳಿಗೆಗಳ ವಿಭಾಗದಲ್ಲಿ ನನ್ನ ಎಡಭಾಗದಲ್ಲಿ ಹಲವಾರು ಕವಿಗಳಿರ್ಬೋದು, ಕವಿಯತ್ರಿಯರುಗಳು ಇರ್ಬೋದು. ಸೊ ಅವರ ಒಂದು ಫೋಟೋಗಳನ್ನು ಹಾಕಿದ್ರು. ಅದೇ ರೀತಿ ನಾನು ಕೂಡ ಸ್ವಲ್ಪ ಜಿಲ್ಲಾ ಕೈಗಾರಿಕಾ ಇಲಾಖೆಯವರ ಏನೊಂದು ಕಿಯೋಸ್ಕ್ ಇತ್ತು, ಅಲ್ಲೂ ಕೂಡ ನಾನು ಸ್ವಲ್ಪ ಮಾತಾಡಿದೆ, ಸವಲತ್ತುಗಳ ಬಗ್ಗೆ ತಿಳ್ಕೊಂಡೆ. ಅದೇ ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ನಡೆದಾಗ ಮೈಸೂರಿನಲ್ಲಿರ್ತಕ್ಕಂಥ ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ಏನಿದೆ ಅವರ ಒಂದು ಕಿಯೋಸ್ಕ್ ಕೂಡ ಈ ಒಂದು ಸಮ್ಮೇಳನದಲ್ಲಿ ಇತ್ತು. ಸೊ ಅದೇ ರೀತಿ ಹಲವಾರು ಬ್ಯಾಂಕ್ಗಳು, ಅಂದ್ರೆ ಮಂಡ್ಯ ಜಿಲ್ಲೆಯಾದ್ಯಂತ ಇರತಕ್ಕಂಥ ಬ್ಯಾಂಕ್ಗಳು, ಅಂದ್ರೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇರ್ಬೋದು, ಎಸ್ ಬಿ ಐ ಬ್ಯಾಂಕ್ ಇರ್ಬೋದು, ಕರ್ನಾಟಕ ಬ್ಯಾಂಕ್, ಹೀಗೆ ಹಲವಾರು ಬ್ಯಾಂಕ್ಗಳು ಬ್ಯಾಂಕುಗಳಲ್ಲಿ ಸಿಗ್ತಕ್ಕಂಥ ಸವಲತ್ತುಗಳನ್ನ ಎಲ್ರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ರು. ಏನೋ ಈ ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ಮಂಡ್ಯ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನ, ಅಂದ್ರೆ ಹಲವಾರು ವಿದ್ಯಾರ್ಥಿಗಳನ್ನ ಸ್ವಯಂ ಸೇವಕರಾಗಿ ಆಯೋಜನೆ ಮಾಡಲಾಗಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಹಳದಿ ಬಣ್ಣದ ಟೀ ಶರ್ಟ್ ಹಾಗೂ ಟೋಪಿ ಹಾಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾರ್ಗದರ್ಶನ ಕೊಡೋದೇ ಇರ್ಬೋದು. ಅಂದ್ರೆ ಯಾವ ಕಡೆ ಹೋಗ್ಬೇಕು ಸಮ್ಮೇಳನದಲ್ಲಿ, ಊಟ ಯಾವ ಕಡೆ ಇದೆ, ಸ ಅಂದ್ರೆ ಏನು ಕವಿಗೋಷ್ಠಿ ಯಾವ ಕಡೆ ನಡೀತಾ ಇದೆ ಅಂತ ಏನು ನಿಮ್ಗೆ ಮಾರ್ಗದರ್ಶನ ಕೊಡ್ತಾ ಇದ್ರು. ಹಾಗೆ ನೀರನ್ನ ಕೊಡ್ತಾ ಇದ್ರು. ಹೀಗೆ ಹಲವಾರು ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು, ಸ್ವಯಂ ಸೇವಕರು. ಹಾಗೆ ವೀಕ್ಷಕರೇ, ಈ ಒಂದು ಸಮ್ಮೇಳನಕ್ಕೆ ಬಂದು ಆ ಪುಸ್ತಕಗಳನ್ನ ತೆಗೆದುಕೊಳ್ಬೇಕು ಅಂತಂದ್ಬಿಟ್ಟು ದೂರದ ಕುಶಾಲನಗರದಿಂದ ಒಬ್ರು ಸಾಹಿತಿ ಸಾಹಿತ್ಯ ಅಭಿಮಾನಿ ಒಬ್ರು ಬಂದಿದ್ದಾರೆ. ಅವರನ್ನು ಕೂಡ ನಾವು ಮಾತಾಡ್ಸೋಣ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಹೇಳಿ. ಪೃಥ್ವಿರಾಜ್ ಅಂತೇಳಿ ಸರ್, ಕೊಡಗು ಜಿಲ್ಲೆ ಕುಶಾಲನಗರದಿಂದ ಬಂದಿದ್ವಿ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್? ಏನು ಅನಿಸ್ತಾ ಇದೆ ನಿಮಗೆ ಸಮ್ಮೇಳನದ ಬಗ್ಗೆ?
ಸಮ್ಮೇಳನದ ಬಗ್ಗೆ ತುಂಬ ಹೆಮ್ಮೆ ಆಗ್ತಿದೆ ಸರ್.
ಹಾಂ
ನಮ್ಮ ನಾಡಿನ ಜೀವ ವೈವಿಧ್ಯತೆ, ನಮ್ಮ ಸಂಸ್ಕೃತಿ, ಕಲೆ ಎಲ್ಲವನ್ನು ಇಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಹಾಂ
ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ನಮ್ಮ ನಾಡಿನ ಬಗ್ಗೆ ತುಂಬ ಹೆಮ್ಮೆ ಅನ್ನಿಸ್ಬೇಕು, ಆ ರೀತಿ ತೋರಿಸ್ಕೊಟ್ಟಿದ್ದಾರೆ ಸರ್. ನಾವಂತೂ ಇದಕ್ಕೋಸ್ಕರನೇ ಕುಶಾಲನಗರದಿಂದ ಪುಸ್ತಕಗಳನ್ನ ತಗೊಳ್ಳಿಕ್ಕೆ, ಸಮ್ಮೇಳನದ ಬಗ್ಗೆ ಹೇಗೆ ನಡೆಯುತ್ತೆ ಏನು ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀವಿ.
ಹಾ, ನೀವು ಅನ್ಕೊಳ್ಬೋದು ದೂರದ ಕುಶಾಲನಗರ ಅಂತ ಹೇಳಿದ್ರೆ ಅದು ಮಂಡ್ಯ ಜಿಲ್ಲೆ ಪಕ್ಕನೇ ಇದೆ, ಕೊಡಗು ಜಿಲ್ಲೆ ಅಂತ. ಹಾಗೆ ಮತ್ತೊಬ್ರು ಯುವ ಬರಹಗಾರರಿದ್ದಾರೆ, ಅವರನ್ನು ಮಾತಾಡ್ಸೋಣ.
ನಮಸ್ಕಾರ ಸರ್, ನನ್ನ ಹೆಸರು ಮೌನೇಶ್ ಅಂತ ಸರ್.
ತಮ್ಮ ಹೆಸರು? ಮೌನೇಶ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕಲಬುರಗಿಯಿಂದ ಬಂದಿದ್ದು ಸರ್.
ಏನಿದು ನೀವು ಕೈಯಲ್ಲಿ ಬುಕ್ ಇಟ್ಕೊಂಡಿದ್ದೀರಾ, ಏನಿದು?
ಈ ಪುಸ್ತಕ ನನ್ನ ಮೊದಲ ಪುಸ್ತಕ ಸರ್. ಇದು ನಾನೇ ಬರೆದಿದ್ದು ಸರ್.
ನೀವೇ ಬರ್ದಿರೋದಾ?
ಹಾಂ ಸರ್, ಇದು ಹಾಸ್ಟೆಲ್ ಬದುಕಿನ ಹಾಸ್ಯ ಕಥೆಗಳಿದ್ದಾವೆ.
ಓಕೆ
ಇದರಲ್ಲಿ ಮೂವತ್ತ್ಮೂರು ಕಥೆಗಳಿದ್ದಾವೆ ಸರ್. ತುಂಬ ರೋಚಕ ಕಥೆಗಳಿದ್ದಾವೆ. ಇದು ಎಲ್ಲರ ಬದುಕಿನ ಶಾಲಾ ಬದುಕು ಹಾಗೂ ಬಾಲ್ಯದ ಬದುಕಿಗೆ ಈ ಪುಸ್ತಕ ಕೊಂಡೊಯ್ತದೆ ಅಂತ ಅನ್ನುವ ಭರವಸೆ ನಾನು ಕೊಡ್ಬೋದು ಸರ್.
ಓಕೆ.
ಚೆನ್ನಾಗಿದೆ ಸರ್ ಪುಸ್ತಕ.
ಈಗ ನಿಮ್ಮ ಹತ್ರ ಬುಕ್ ತಗೋಬೇಕು ಅಂದ್ರೆ ಏನು ಮಾಡ್ಬೇಕು ಈಗ ನಾವು?
ಪುಸ್ತಕ ತಗೋಬೇಕಂತಂದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್. ನಂಬರ್ ಹಾಕಿದ್ದೀನಿ ಸರ್ ಇದರಲ್ಲಿ. ನಂಬರ್ ಬಂದ್ಬಿಟ್ಟು nine one four triple eight five seven six nine ಅಂತಿದೆ ಸರ್. ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿದರೆ ನಾನು ಪೋಸ್ಟ್ ಅಥವಾ ಕೊರಿಯರ್ ಮಾಡಿ ಕಳಿಸ್ತೀನಿ ಸರ್.
Thank you.
ಹೆಂಗಳೆಯರಿಗಾಗಿ ಈ ಒಂದು ಸಮ್ಮೇಳನದಲ್ಲಿ ಒಂದು ಫೋಟೋ ಬೂತ್ ಅನ್ನ ಕೂಡ ಇಟ್ಟಿದ್ರು, ಹೆಮ್ಮೆಯ ಕನ್ನಡತಿ ಅಂತ. ಎಲ್ಲರೂ ಕೂಡ ಫೋಟೋ ಕ್ಲಿಕ್ ಮಾಡಿಸ್ಕೊಳ್ತಾ ಇದ್ರು. ನಮಗೂ ಕೂಡ ನೋಡಿ ತುಂಬಾ ಖುಷಿ ಆಯ್ತು. ಅದೇ ರೀತಿ ಭಾರತೀಯ ಅಂಚೆ ಇಲಾಖೆಯಿಂದ ಒಂದು ಈ ಒಂದು ಸಮ್ಮೇಳನದ ಸಲುವಾಗಿ ಒಂದು ಲಕೋಟೆ ಬಂದಿದೆ. ಬನ್ನಿ ಅದರ ವಿಶೇಷತೆ ಕೇಳಿ.
ಸರ್, ಇದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಮಂಡ್ಯ ಜಿಲ್ಲೆಯಲ್ಲಿ. ಈ ಮೂರು ದಿನ ನಡೀತಾ ಇರೋ ಈ ಸಾಹಿತ್ಯ ಸಮ್ಮೇಳನನ ಒಂದು ವಿಶೇಷವಾಗಿ ಆ, ಎಲ್ಲರೂ ನೆನ್ಪಿಟ್ಕೊಳ್ಳುವಂಥ ಒಂದು ಇದಾಗಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ಸರ್ಕಾರದ ಸಹಯೋಗದೊಂದಿಗೆ ಅಂಚೆ ಇಲಾಖೆ ವಿಶೇಷ ಲಕೋಟೆಯನ್ನು ಬಿಡುಗಡೆ ಮಾಡಿದೆ. ಈ ವಿಶೇಷ ಲಕೋಟೆ ಇಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ಆಯೋಜನೆ ಮಾಡ್ತಾ ಇದ್ದಾರೆ ಅದ್ರದ್ದು ಪೂರಾ ಮಾಹಿತಿ ಇದೆ, ಇದರಲ್ಲಿ ನಡೀತಾ ಇರೋ ಡೇಟ್ ಇದೆ. ಮತ್ತೆ ಇದೊಂದು ಸ್ಪೆಷಲ್ ಕ್ಯಾನ್ಸಲೇಷನ್ ಅಂತೀವಿ. ಈ ಲಕೋಟೆ ಬಿಡುಗಡೆ ಆದಾಗ ಮಾತ್ರ ಒಂದು ಬಾರಿ ಪ್ರಿಂಟ್ ಆಗುತ್ತೆ, ಮುದ್ರಣಗೊಳ್ಳುತ್ತೆ, ಅದು ಮತ್ತೆ ಮತ್ತೆ ಪ್ರಿಂಟ್ ಆಗಲ್ಲ. ಈ ವಿಶೇಷ ಅಂಕ್- ಲಕೋಟೆಗಳನ್ನ ನಾವು ಫಿಲಾಟಲಿ ಪರ್ಪಸ್ಗೋಸ್ಕರ ಬಳಸ್ತೀವಿ. ಇದರಲ್ಲಿ ಸ್ಪೆಷಲ್ ಕ್ಯಾನ್ಸಲೇಷನ್ ಆಗಿರುತ್ತೆ ಸ್ಟ್ಯಾಂಪಿಗೆ. ಇದು ಇದರ ವಿಶ್ ವೈಶಿಷ್ಟ್ಯತೆ. ಇದು ಇದೇ ರೀತಿ ಈ ಹಿಂದಿನ ಸಾಹಿತ್ಯ ಸಮ್ಮೇಳನದಲ್ಲೂ ನಾವು ವಿಶೇಷ ಲಕೋಟೆ ಬಿಡುಗಡೆ ಮಾಡಿದ್ವಿ ಹಾವೇರಿ ಸಾಹಿತ್ಯ ಸಮ್ಮೇಳನದಲ್ಲಿ. ಈ ಬಾರಿ ಮಂಡ್ಯದಲ್ಲಿ ನಡೆದಾಗಲೂ ಕೂಡ ಇದನ್ನು ಮಾಡಿ.